ಇದು ಉತ್ತರ ಕರ್ನಾಟಕದ ಪಂಚಮಿ ಹಬ್ಬ. ಇಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ನಾಗಪ್ಪಗೆ ಹಾಲು ಎರೆಯೋದು ಮಾಡ್ತೇವೆ. ಇದನ್ನ ಒಂದು ವಾರದ ಹಿಂದೆ ಪ್ರಿಪೇರ್ ಮಾಡಿರ್ತೇವೆ. ಮನ್ಯಾಗ ಉಂಡಿ, ಕರ್ಜಿಕಾಯಿ, ಚಕ್ಲಿ ಮಾಡ್ತೇವೆ. ಮೊದಲೆಲ್ಲ ಜೋಕಾಲಿ ಅದು ಕಟ್ತಿದ್ರು, ಈಗ ಜೋಕಾಲಿ ಅದು ಏನು ಕಟ್ಟಲ್ಲ. ಯಾಕಂತಂದ್ರೆ ಗಿಡನೂ ಇಲ್ಲ. ಈಗ ಹಳ್ಳಿದ ಹಳ್ಳಿ ಕಡೆ ಎಲ್ಲಾರು ಜಾಸ್ತಿ ಜೋಕಾಲಿ ಕಟ್ತಿದ್ರು. ಇಲ್ಲಿ ಸಿಟಿ ಒಳಗೆ ಯಾರು ಜೋಕಾಲಿನೂ ಕಟ್ಟಂಗಿಲ್ಲ. ಆದ್ರೆ ಮನೆಯೊಳಗೆ ಇಷ್ಟೇ ಕಟ್ತಾರೆ. ಇನ್ನು ಮುಂದೆ ಬರುವುದು ರಕ್ಷಾಬಂಧನ. ಈ ರಕ್ಷಾಬಂಧನಕ್ಕೂ ಹೊಳ್ಳಿ ಪ್ರಿಪೇರ್ ಆಗಕತ್ತೀವಿ. ನೀವು ಮಾತಾಡ್ರಿ.
ಎಲ್ಲರಿಗೂ ಶುಭ ಮುಂಜಾನೆ ನಮಸ್ಕಾರ. ನಾಗರ ಪಂಚಮಿಯ ಶುಭಾಶಯಗಳು. ಇಂದು ನಾವು ಇಲ್ಲಿ ಆ, ಮಹಾದೇವ ಟೆಂಪಲ್ ಹತ್ತಿರ ನಾಗಪ್ಪನ ಮಾಡಿ ನಾಗರ ಹಾಲೆರೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡುತ್ತೇವೆ.
ಇರೋ ಪ್ರಕಾರ ನಾಗಪಂಚಮಿ ಹೆಂಗ್ ಆಚರಿಸ್ತೀವಿ ಅಂತಂದ್ರ, ಒಂದಿನ ಕೃಷ್ಣ ನೀರೊಳಗ ಆಟ ಆಡಕ್ ಹೋಗಿರ್ತಾನಂತ, ಹಂಗಾಗಿ ಮುಳುಗ್ ಬಿಡ್ತಾನವ. ಅವಾಗ ಒಂದ್ ಹಾವು ಅವನಿಗ ಸುತ್ಕೊಂಡ್ಬಿಡುತ್ತ. ಅದನ್ನ ಹೆಡೆಮುರಿ ಕಟ್ಟಿದ ದಿನಾನ ನಾವ್ ನಾಗಪಂಚಮಿ ಅಂತ ಹೇಳಿ ಆಚರಿಸ್ಕೊಂಡ್ ಬಂದೀವಿ. ನಾಗಪಂಚಮಿ ದಿವ್ಸ ನಾವು ಕುಚ್ಚು ಕಡುಬು ಮತ್ತ ತನು ಉಂಡಿ ಎಲ್ಲ ಮಾಡಿ ನಾಗಪ್ಪಗ್ ಹಾಲೆರ್ದು ಈ ತರ ಸೆಲೆಬ್ರೇಟ್ ಮಾಡ್ತೀವಿ. ನೈವೇದ್ಯಕ್ಕೆ ಕುಚ್ಚು ಕಡುಬು, ತನು ಉಂಡಿ ಮತ್ತು ಉಸ್ಲಿ ಕಾಳು ಪಲ್ಯ ಮಾಡಿ ನಾವು ನೈವೇದ್ಯ ಇಡ್ತೀವಿ. ಕರ್ಜಿಕಾಯಿ ಉಂಡಿ ಇದು ನಾಗ್ ನಾಗಪಂಚಮಿ ನಾವು ಸ್ಪೆಷಲ್ ಆಗಿ ಮಾಡೋದು.
ಹಬ್ಬದ ವಿಶೇಷ ಮತ್ತೇನದ್ರಿ?
ಅದೇ ರೀ, ಹೆಣ್ಮಕ್ಳೆಲ್ಲ ಸೇರಿ ನಾಗಪಂಚಮಿನ ವಿಶೇಷವಾಗಿ ಆಚರಿಸ್ತೀವಿ ನಾವು.
ನಿಮ್ಮ ಹೆಸರು?
ನನ್ನ ಹೆಸರು ಶ್ರುತಿ ಅಂತ ಹೇಳಿ.
ಹಬ್ಬಿನ ವಿಶೇಷ ಪೂಜೆ ಅಂದ್ರೆ ನಾಗರ ಪಂಚಮಿ ಹಬ್ಬದ ವಿಶೇಷ ಪೂಜೆ. ನಾವು ಎಲ್ಲ ಹೆಣ್ಣು ಮಕ್ಕಳವರು ಎಲ್ಲರೂ ತವರ ಮನೆಗೆ ಹೋಗಿ ಹಾಲನ್ನು ಎರಿತೇವೆ. ಎಲ್ಲರಿಗೂ ಖುಷಿಯಾದ ಮಾತು.
ಮೇಡಮ್, ಇದು ವಿಶೇಷ ಏನೇನ್ರಿ ಮತ್ತೆ ಏನೇನು ಮಾಡ್ತೀರಿ? ಅಂದ್ರೆ ಇದು ಹೆಣ್ಮಕ್ಳದ ಇದು ವಿಶೇಷ ಹಬ್ಬ ಇದು ನಾಗಪ್ಪ ಪರ್ಜಿ.
ಇದು ಉಂಡಿ ಚೋಡಾ ಮತ್ತು ಪಂಚಮಿ ಹಬ್ಬ ಬಂತಂದ್ರೆ ಯಾವಾಗ ನಮ್ಮ ಮಕ್ಳು ಕೇಳ್ತಿರ್ತಾರೆ, ಉಂಡಿ ಯಾವಾಗ ಮಾಡ್ತೀರಿ, ಉಂಡಿ ಯಾವಾಗ ಇದು ಮಾಡ್ತೀರಿ, ಮಮ್ಮಿ ಉಂಡಿ ಮಾಡು, ಮಮ್ಮಿ ಉಂಡಿ ಮಾಡು ಅಂತ ಹೇಳ್ತಿರ್ತಾರೆ. ನಾವು ಅದನ್ನ ಒಂದು ದೊಡ್ಡ ವಿಶೇಷದ ಹಬ್ಬದ ಸಲುವಾಗಿ ನಾವು ಉಂಡಿ, ಕರ್ಜಿಕಾಯಿ, ಚೂಡ ಎಲ್ಲಾನು ಮಾಡುತ್ತೇವೆ. ಹಾಲನ್ನು ಎರಿತೇವೆ ನಾಗಪ್ಪಗ. ಇದೇ ನಮ್ಮ ವಿಶೇಷವಾದ ಪೂಜೆ.
ಮೇಡಮ್, ಈಗ ಪ್ರತಿ ವರ್ಷ ನೀವು ನಾಗಪ್ಪ ಪಂಚಮಿ ಆಚರಣೆ ಮಾಡ್ತಿರಲ್ಲ, ಈಗ ಹಬ್ಬಗಳು ಬಂದಾಗ ಕೆಲವೊಂದು ಬೆಲೆ ಏರಿಕೆ ಜಾಸ್ತಿ ಆಗಿದೆ ಮೇಡಮ್ ಈ ಸಲ.
ಹ್ಮ್
ಬೆಲೆ ಬೆಲೆ ಅಂದ್ರೆ ಬೆಲೆ ಏರಿಕೆದ ಎಲ್ಲರ ಹೊಡೆತೈತಿ, ಬೆಲೆ ಏರಿಕೆದ ಏನಾರ ಏನಾರ ಸಮಸ್ಯೆ?
ಹಾ ಏರೇದೇ ರೀ. ಹೊಡತಂತಂದ್ರ ಏನ್ರಿ, ಮತ್ತೆ ಈಗ ಪೂರ್ತಿ ಎಲ್ಲರಿಗೂ ಹೊಡ್ತೆ ಐತಿ, ಇಲ್ಲ ಅನ್ನಂಗಿಲ್ಲ.
ಹಾಂ
ಖರೆ ಆದ್ರೂ ಸ್ವಲ್ಪ ಮತ್ತೆ ಎಲ್ಲಾ ಹಬ್ಬ ಬಿಡಾಕು ಬರುದಿಲ್ಲ. ಎಲ್ಲಾ ಹಬ್ಬ ಮಾಡೇಬೇಕಾಗ್ತೈತಿ, ಯಾವ್ದು ಬಿಡುದು ಆಗಂಗಿಲ್ಲ. ಖರೆ ಆದ್ರೆ ಇಳಿಸಿದ್ರ ಬಾಳ್ ಚಲೋ ಆಗ್ತೈತ್ರಿ ಎಲ್ಲರಿಗೂ, ಹೆಣ್ಮಕ್ಳಿಗೆ ಚಲೋ ಆಗ್ತೈತಿ. ಒಂದ್ ಬಳಿ ಉಟ್ಕೊಳಕ್ ಹೋಗ್ಲಿ ನೂರ ಇಪ್ಪತ್ತು ನೂರ ಮೂವತ್ತು ಹೇಳ್ತಾರ. ಆದ್ರೂ ಸ್ವಲ್ಪ ಹಬ್ಬ ಬಿಡಾಕ್ ಆಗಂಗಿಲ್ಲ ನಮಗ. ಅಂದ್ರೆ ವಿಶೇಷದ ಹಬ್ಬ ಅಂತಂದ್ರ ನಮ್ದು ಇದು ನಾಡ ಹಬ್ಬದ ವಿಶೇಷ, ಯಾವ್ದು ಬಿಡಾಕ್ ಬರುದಿಲ್ಲ. ಹಿಂಗಾಗಿ ಎಲ್ಲಾನು ಆಚರಿಸುತ್ತೇವೆ ನಾವು.
ಮೇಡಮ್, ಹೆಸರು ಹೇಳ್ರಿ.
ಆ, ಸ್ಮಿತಾ ಈರಣ್ಣ ಹುಷ.
ಹೌದಾ?
ಆಯ್ತು ಮೇಡಮ್ ಅವ್ರು ನಾ ತೊಗೊಂಬಿಡ್ಲೇನ ಹಂಗ ಇಲ್ಲೇನೈತಿ?
ಹ್ಞೂ, ಎಲ್ಲ ಫ್ಯಾಮ್ಲಿಗಳು ಒಂದ್ ಕಡೆ ಕೂಡ್ತೀವಿ. ಹಾಂ ರೀ, ಅದು ಏನೇ
ಆಯ್ತೇನ್ರಿ.
ಹ್ಞೂ
ಓ ಮೇಡಮ್, ಇಲ್ಲಿ ಎಲ್ಲಾರು ನೀವು ಮಾಡಿ ಆಗ್ಯದ ಆಗ್ಯದ. ಒಂದೇ ಸೆಕೆಂಡ್, ಎಲ್ಲಾರು ನಿಂದಿರಿ, ಈ ಕಡೆ ಹೊಳ್ಳಿ ನಿಂದಿರಿ.
ಒಂದು
ಈ ಕಡೆ ಹೊಳ್ಳವಿ, ಈ ಕಡೆ ಹೊಳ್ಳಿ.
ಹಾಂ ಹಾಂ ಇರಲೇ.
ನಿಂದ್ರಪ್ಪಿ, ಸರಿ, ಅಲ್ಲಿ ಸರಿ, ಅಲ್ಲೇ ಹೊಳ್ಳಿ ನಿಂದಿರಿ ನೀವು.
ಅದೇ ಕಡೆ.
ಹ್ಮ್ ನಿಂದ್ರಿ, ಇಲ್ಲಿ ಇಲ್ಲೇ ನಿಂದ್ರಿ.
ಬರ್ರಿ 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 ಬರ್ರಿ.
ವಿಡಿಯೋ ಮಾಡತ್ತಾರಲ್ಲ, ನಡ್ರಿ ಹಂಗೆ. ಬರ್ರಿಪ್ಪ, ಬರ್ರಿ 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 ಬರ್ರಿ. ಅವ್ವ ವೈನಿ ಬರ್ಲಾ? ಯಾಕ್ರಿ ಅಷ್ಟಾಕ್ ದೂರ ನಿಂದಿರ್ತೀರಿ? ನಾವು ಬಿಜೆಪಿದ ಕಾರ್ಯಕರ್ತರಿ.
ಹೌದು ರೀ, ಓಕೆ.